ನಂಬರ್ ಇಲ್ಲೇ ಚಂದ.
ಸರಿ.
ನಾನು 0 0 0 3.
ಸ್ವಲ್ಪ ಸರ್, ಬರ್ರಿ ಸರ್, ನಾವೇ ನೋಡ್ತಾರೆ.
ಏನಿಲ್ಲ, ನಿಂದ್ರಿ, ಸಿಗಲ್ಲ, ನಿಂದ್ರಿ ಸರ್,
ನಮ್ದು ಬ್ಲಾಕ್ ಹಾಂ.
ಹಾಂ, ಇಲ್ಲಿಂದ ಇಲ್ಲ ನೋಡ್ರಿ. ಹಾಂ, ಒಂದೇ ಬ್ಲಾಕ್
0.
ಸರ್, ಯಾವ ಬ್ಲಾಕ್ ನಿಮ್ಮದು? ನಮ್ದು ಯಾವ ಬ್ಲಾಕ್ ಸರ್?
ನಂಬರಾ? ಹಾಂ, ಬ್ಲಾಕ್ ನಂಬರ್ 1 ಇದೆ. ಹಾಂ, ರೂಮ್ ನಂಬರ್ 1.
ನಮ್ದು ಹಿಂದದ್ರೆ.
ಹಾಂ ಹಾಂ, ಇಲ್ಲೇ ಇಲ್ಲೇ ಇಲ್ಲೇ. ಹಾಂ, ರೈಟ್. ಪರೀಕ್ಷೆ ಇಲ್ಲ, ಆಚೆ ಹೋಗಿ. ನಮಸ್ತೆ. ಹಾಂ, ಕರೆಕ್ಟ್. ಹ್ಞೂ, ನೋಡಿ, KARTET 2025 ಪರೀಕ್ಷೆಗೆ ನೀವೆಲ್ಲ ಬಂದಿದ್ದೀರಿ. ಪರೀಕ್ಷೆ ಸರಿಯಾಗಿ 2 ಗಂಟೆಗೆ ಪ್ರಾರಂಭವಾಗುತ್ತೆ, 4 ಗಂಟೆ 30 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಬೆಲ್ ಆಗೋಕ್ಕಿಂತಲೂ ಪೂರ್ವದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ. ಬೆಲ್ ಆದ ನಂತರನೇ ಪ್ರಶ್ನೆ ಪತ್ರಿಕೆ ಓಪನ್ ಮಾಡಿ. OMR ತುಂಬುವಾಗ ಸರಿಯಾಗಿ ತಮ್ಮ ಹೆಸರು, ರಿಜಿಸ್ಟರ್ ನಂಬರ್ ಇವೆಲ್ಲವನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ ಎಲ್ಲರೂ. ಎಲ್ಲರಿಗೂ ಆಲ್ the best. ಹಾಂ, ಪ್ರಶ್ನೆ ಪತ್ರಿಕೆ ಕೊಡ್ತೀನಿ, ದಯವಿಟ್ಟು ಓಪನ್ ಮಾಡೋಕ್ಕೆ ಹೋಗಬೇಡಿ. ಬೆಲ್ ಆದ ನಂತರ ಮಾತ್ರ ಪ್ರಶ್ನೆ ಪತ್ರಿಕೆ ಓಪನ್ ಮಾಡಿ. ಪ್ರಶ್ನೆ ಪತ್ರಿಕೆಯನ್ನು ಎಲ್ಲರಿಗೂ ಕೊಟ್ಟಾಗಿದೆ. ಈಗ ಸಮಯವೂ ಕೂಡ ಆಗಿದೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡಿ ಒಂದ್ಸರಿ ನಿಮ್ಮ OMR check ಮಾಡ್ಕೊಳ್ಳಿ ಸರಿಯಾಗಿ. ಓಕೆ, ಆಲ್ the best ಎಲ್ಲರಿಗೂ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ MG sir. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ವಿಶೇಷವಾದ ಕಾನ್ಸೆಪ್ಟನ್ನು ಹೇಳಬೇಕು ಅಂಥೇಳಿ ಈ ವಿಚಾರವನ್ನು ಮಾಡಿದ್ದೇನೆ. ಏನದು ಕಾನ್ಸೆಪ್ಟ್ ಅಂದರೆ, ನಾಳೆ ಡಿಸೆಂಬರ್ 7ನೇ ತಾರೀಕಿಗೆ ನೀವೆಲ್ಲ TET ಪರೀಕ್ಷೆಯನ್ನು ಬರೀಲಿಕ್ಕೆ ಹೊರಟಿದ್ದೀರಿ. ಆ ಪರೀಕ್ಷೆಯ ಹಾಲು ಇದೇ ರೀತಿ ಇರುತ್ತೆ. ನಿಮ್ಮ ಸುತ್ತಮುತ್ತ ಹಲವಾರು ಅಭ್ಯರ್ಥಿಗಳು ಪರೀಕ್ಷೆ ಬರೀಲಿಕ್ಕೆ ಕೂತ್ಕೊಂಡಿರ್ತಾರೆ. ನೀವು ಅದೇ ಸ್ಥಿತಿಯಲ್ಲಿರ್ತೀರಿ. ಆ ಸ್ಥಿತಿಯಲ್ಲಿ ಆಗತಕ್ಕಂಥ ಮಾನಸಿಕ ಒತ್ತಡ ಮತ್ತು ಮಾನಸಿಕ ತುಮುಲ ಇವುಗಳನ್ನು ಅರ್ಥ ಮಾಡಿಕೊಂಡು ತಾವು ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ನೀವು ಹೋಗಿ ಕೂತಿರ್ತಕ್ಕಂಥ ಒಂದು ಬೆಂಚಿನ ಮೇಲೆ ಕೂತ್ಕೊಂಡು ಸಮಾಧಾನವಾಗಿ ಶಾಂತವಾಗಿ ಒಂದು ನಿಮಿಷದವರೆಗೆ ಕಣ್ಣನ್ನು ಮುಚ್ಚಿ. ಪರೀಕ್ಷೆಗೆ ಬೇಗನೆ ಹೋಗಬೇಕು. ಒಂದು ಅರ್ಧ ಗಂಟೆ ಬೇಗನೆ ಪರೀಕ್ಷೆಯ ಆವರಣದಲ್ಲಿ ಹೋಗಿರಿ. ಕಣ್ಣನ್ನು ಮುಚ್ಚಿ ಶಾಂತವಾಗಿರಿ. ನಿಮ್ಮ ಕೈಗಳನ್ನು ಹೆಚ್ಚು ಈ ರೀತಿ ಒತ್ತಡ ಹೇರಿ. ಈ ಒತ್ತಡ ಹೇರೋದ್ರಿಂದ ನಿಮ್ಮ ಮೆದುಳಿನಲ್ಲಿರ್ತಕ್ಕಂಥ ಒತ್ತಡ, ಪ್ರೆಷರ್ ಅವೆಲ್ಲ ರಿಲೀಸ್ ಆಗ್ತವೆ. ಇದರಿಂದ ನಿಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ. TET ಪರೀಕ್ಷಾರ್ಥಿಗಳೇ, ತಮ್ಮೆಲ್ಲರಿಗೂ ಒಂದು ಬುಕ್ಲೆಟನ್ನು ಕೊಡಲಾಗಿರುತ್ತೆ. ಇದು ಪ್ರಶ್ನೆ ಪತ್ರಿಕೆ TETಯಿಂದ ಕೊಡಲಾಗಿದ್ದು, ಮತ್ತು ಅದರ ಜೊತೆಗೆ ಒಂದು OMR ಸೀಟನ್ನು ಕೂಡ ಕೊಡಲಾಗಿರುತ್ತೆ. OMR ಸೀಟನ್ನು ನೀವು ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, OMR ಸೀಟಲ್ಲಿ ನೀವೇನೆಲ್ಲ ಚೆಕ್ ಮಾಡಬೇಕು ಅಂದರೆ, ಕ್ಯಾಂಡಿಡೇಟ್ ನೇಮ್ ಇರುತ್ತೆ, ಮುಂದೆ ಅಪ್ಲಿಕೇಶನ್ ನಂಬರ್, ಇವೆಲ್ಲ ಅಪ್ಲಿಕೇಶನ್ ನಂಬರನ್ನು ಮಾತ್ರ ನೀವು ಇಲ್ಲಿ ಬರೀಬೇಕು, ಬೇರೆ ಏನನ್ನೂ ಬರೆಯುವ ಅಗತ್ಯ ಇಲ್ಲ. ಕೇವಲ ನಿಮಗೆ ಬಂದಿರತಕ್ಕಂಥ ಹಾಲ್ ಟಿಕೆಟ್ನಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ನಂಬರ್ನ ಮಾತ್ರ ಬರೆದು ಅಪ್ಲಿಕೇಶನ್ ನಂಬರ್ನ ಎನ್ಸರ್ಕಲ್ ಮಾಡಬೇಕು. ಹೇಗೆ ಎನ್ಸರ್ಕಲ್ ಮಾಡಬೇಕು ನೋಡಿ, ಇಲ್ಲಿ 7 ಅಂತ ಅಪ್ಲಿಕೇಶನ್ ನಂಬರ್ ಇದೆ ಅಂದರೆ ಇಲ್ಲಿ 0ಇಂದ 9ರವರೆಗೂ ಸಂಖ್ಯೆಗಳನ್ನು ಕೊಡಲಾಗಿದೆ. ಇಲ್ಲಿ 7ನ್ನು ಮಾತ್ರ ಮಾಡಬೇಕು. ಇಲ್ಲಿ 5 ಇದೆ ಅಂದರೆ 5ನ್ನು ಮಾತ್ರ ಮಾಡಬೇಕು. ಇಲ್ಲಿ 0, 6, ಈ ರೀತಿ ಅಪ್ಲಿಕೇಶನ್ ನಂಬರ್ ಹೇಗಿದೆ ಸರಿಯಾಗಿ ಗಮನ ಬಿಟ್ಟು ಮಾಡಬೇಕು. ಒಂದೇ ಸಂಖ್ಯೆಯನ್ನು 5 ಹಾಕುವ ಬದಲಾಗಿ 6ನ್ನು ಹಾಕಿಬಿಟ್ರೆ ಅಂದರೆ ಈ ಪೇಪರ್ ನೀವು ಎಷ್ಟೇ ಚೆನ್ನಾಗಿ ಬರೆದ್ರು, 150ಕ್ಕೆ 140 ಅಂಕಗಳನ್ನು ತೆಗೆದುಕೊಳ್ಳುವಷ್ಟು ಸಮರ್ಥವಾಗಿ ಬರೆದರು, ನೀವು ಅಪ್ಲಿಕೇಶನ್ ನಂಬರಲ್ಲಿ ಹಾಕುವಾಗ ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಈ ಪೇಪರ್ ಇವ್ಯಾಲ್ಯೂಯೇಷನ್ ಆಗಲ್ಲ. ಅದು ಭಾಳ ಮುಖ್ಯವಾದದ್ದು. ನೀವು ಅಪ್ಲಿಕೇಶನ್ ನಂಬರನ್ನು ಸರಿಯಾಗಿ ಫಿಲ್ ಮಾಡಬೇಕು. ಮತ್ತು ಅಭ್ಯರ್ಥಿಗಳೇ, ನಿಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಸರಿಸುಮಾರು 112 ಪುಟಗಳ ಪ್ರಶ್ನೆ ಪತ್ರಿಕೆ ಇದು. ದಯವಿಟ್ಟು ನೋಡಿ, 112 ಪುಟಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಈ ಪ್ರಶ್ನೆ ಪತ್ರಿಕೆ ನೋಡಿ ಭಯ ಪಡಬೇಡಿ. ಈ 112 ಪುಟಗಳ ಪ್ರಶ್ನೆ ಪತ್ರಿಕೆಯನ್ನು ಪೂರ್ತಿ ನಾನೇ ಬಿಡಿಸ್ಬೇಕಾ ಅಂತ ಗಾಬರಿ ಆಗಬೇಡಿ. ಪೂರ್ತಿ ಬಿಡಿಸೋದು ನಿಮ್ಮ ಜವಾಬ್ದಾರಿ ಅಲ್ಲ. ಮತ್ತೆ ಹಾಗಾದರೆ ನಿಮ್ಮ ಜವಾಬ್ದಾರಿ ಏನು? ಬನ್ನಿ ಇಲ್ಲಿ ಹೇಳ್ತೇನೆ ಏನಿದೆ ನೋಡಿ. ಸಬ್ಜೆಕ್ಟ್ಗಳನ್ನ ಇಲ್ಲಿ ಕೊಡಲಾಗಿದೆ. Language 1, language 2, child development, pedagogy, social science ಅಂತೇಳಿ. ಸಮಯವನ್ನು ಕೊಟ್ಟಿದ್ದಾರೆ 2 ಗಂಟೆಯಿಂದ 4 ಗಂಟೆ 30 ನಿಮಿಷ ಅಂತೇಳಿ. 150 ಅಂಕಗಳಂತ ಕೊಟ್ಟಿದ್ದಾರೆ. ಓಕೆ, ಅದಾದ ನಂತರ ಇಲ್ಲಿ ಬನ್ನಿ. ಪ್ರಮುಖವಾಗಿ ಇಲ್ಲೊಂದು ಚಾರ್ಟನ್ನು ಕೊಟ್ಟಿದ್ದಾರೆ. ಈ ಚಾರ್ಟನ್ನು ನೀವು ಸಂಪೂರ್ಣವಾಗಿ ನೋಡಬೇಕು. ಏನಿದೆ ಇದರಲ್ಲಿ? ಪಾರ್ಟ್ 1 ಲ್ಯಾಂಗ್ವೇಜ್ 1 ಅಂತೇಳಿ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳ್, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ 8 ಭಾಷೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಕ್ವಶನ್ ನಂಬರ್ 1 to 30 ಅಂತ ಕೊಟ್ಟಿದ್ದಾರೆ.
ಭಾಳ ಮುಖ್ಯ ನೀವು ಏನು ಗಮನಿಸಬೇಕು, ಪೇಜ್ ನಂಬರ್ ಗಮನಿಸಬೇಕು. 2ನೇ ಪುಟದಿಂದ 40ನೇ ಪುಟದವರೆಗೂ ಮಾತ್ರ ಪಾರ್ಟ್ 1 ಲ್ಯಾಂಗ್ವೇಜ್ 1 ಪ್ರಶ್ನೆ ಪತ್ರಿಕೆ. 2ನೇ ಪುಟದಿಂದ 40ನೇ ಪುಟದವರೆಗೂ ಮಾತ್ರ ಪಾರ್ಟ್ 1 ಲ್ಯಾಂಗ್ವೇಜ್ 1 ಪ್ರಶ್ನೆ ಪತ್ರಿಕೆ ಆಯಿತು. ಇನ್ನು ಲ್ಯಾಂಗ್ವೇಜ್ 2 ಪ್ರಶ್ನೆ ಪತ್ರಿಕೆಯಲ್ಲಿ 31ನೇ ಪುಟದಿಂದ 60ನೇ ಪುಟದವರೆಗೆ, 60ನೇ ಪ್ರಶ್ನೆಯವರೆಗೆ, 41ರಿಂದ 78 ಪುಟದವರೆಗೆ ಇಲ್ಲಿ ಪ್ರಶ್ನೆ ಇರುತ್ತೆ. ನೋಡಿ, 10 10, 15 15 ಪುಟಗಳು ಒಂದೊಂದು ಪ್ರಶ್ನೆ ಪತ್ರಿಕೆ ಇದೆ. ಅದಾದ ನಂತರ ಒಟ್ಟು ಪ್ರಶ್ನೆ ಪತ್ರಿಕೆಗಳ ಪುಟ ಸಂಖ್ಯೆ ಇದು. ಇದು ಒಟ್ಟು ಪ್ರಶ್ನೆ ಪತ್ರಿಕೆಗಳ ಪುಟ ಸಂಖ್ಯೆ ಅರ್ಥ ಮಾಡ್ಕೋಬೇಕು. 2ರಿಂದ 40ನೇ ಪುಟದವರೆಗೂ 8 ಭಾಷೆಯ ಪ್ರಶ್ನೆ ಪತ್ರಿಕೆಗಳಿವೆ. ಅದರಲ್ಲಿ ನಿಮ್ಮ ಭಾಷೆ ಯಾವುದು, ನಿಮ್ಮ ಹಾಲ್ ಟಿಕೆಟನ್ನು ನೋಡಬೇಕು. ನಿಮ್ಗೆ ಕನ್ಫ್ಯೂಸ್ ಆದರೆ ಹಾಲ್ ಟಿಕೆಟ್ನಲ್ಲಿ ಪ್ರಥಮ ಭಾಷೆ ಯಾವುದು ಹಾಕಿದ್ದೇನೆ, ದ್ವಿತೀಯ ಭಾಷೆ ಯಾವುದನ್ನು ಆಪ್ಟ್ ಮಾಡಿದ್ದೇನೆ, ಅದನ್ನು ನೋಡಿ ಇಲ್ಲಿಗೆ ಬರಬೇಕು. ಅದಾದ ನಂತರ CDP ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಜಿ, ಅದು 61ರಿಂದ 90ರವರೆಗೆ ಇರತಕ್ಕಂಥ ಪ್ರಶ್ನೆಗಳು. 79ರಿಂದ 93ನೇ ಪುಟದವರೆಗೂ ಅದಕ್ಕೆ ಸಂಬಂಧಪಟ್ಟಂಥ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ CDP ಇರುತ್ತೆ. ಅದಾದ ನಂತರ ಕೊನೆಗೆ ಸೋಷಿಯಲ್ ಸೈನ್ಸ್ ಕ್ವಶನ್ ಪೇಪರ್. ಇದು ಇಲ್ಲಿ ಅಷ್ಟೇ ಹೇಳೋದಲ್ಲ, ನಿಮಗೆ ಈ ಪ್ರಶ್ನೆ ಪತ್ರಿಕೆಯನ್ನೇ ತೋರಿಸ್ತೇನೆ ನೋಡಿ. ಫಸ್ಟ್ ಪೇಜನ್ನು ಓಪನ್ ಮಾಡ್ತೀರಾ, ಇಲ್ಲಿ ಪಾರ್ಟ್ 1 ಕನ್ನಡ ಅಂತಿದೆ. ಪಾರ್ಟ್ 1 ಕನ್ನಡ ಅಂತಿದೆ. ಇಲ್ಲಿ ಏನಾಯಿತು, ಕೆಳಗೆ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಬೆನ್ನು ಪುಟವನ್ನು ಬಿಟ್ಟಿಲ್ಲ ಅವರು, ಬೆನ್ನು ಪುಟದಲ್ಲೇ ಇಲ್ಲಿ ಗದ್ಯವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಇಲ್ಲಿ ನೋಡಿ. ಈ ಪ್ರಶ್ನೆಗಳು 8 ಪ್ರಶ್ನೆಗಳ ಮುಕ್ತಾಯ ಆಯಿತು. ಮುಂದೆ 10 ಪ್ರಶ್ನೆ, 16 ಪ್ರಶ್ನೆ, ಮುಂದೆ 30 ಪ್ರಶ್ನೆಗಳ ಮುಕ್ತಾಯ ಆಯಿತು. ಕನ್ನಡ ಪ್ರಶ್ನೆ ಪತ್ರಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ಇದು ಮುಕ್ತಾಯ ಆದ ನಂತರ ನೀವು ನೆಕ್ಸ್ಟ್ ಓಪನ್ ಮಾಡ್ತಕ್ಕಂಥ ಪೇಜ್ನಲ್ಲಿ ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಇದೆ. ಇದು ನಿಮ್ಮದಲ್ಲ, ನೀವು ಆಪ್ಟ್ ಮಾಡಿದರೆ ನಿಮ್ಮದು. ಲ್ಯಾಂಗ್ವೇಜ್ 1 ಇಂಗ್ಲೀಷ್ ನಿಮ್ಮದಲ್ಲ. ಕನ್ನಡ ಮಾಧ್ಯಮದಲ್ಲಿ ಬರೆಯುವಂಥವ್ರಿಗೆ ಕನ್ನಡ ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿರ್ತೀರ. ಲ್ಯಾಂಗ್ವೇಜ್ 1 ಇಂಗ್ಲೀಷ್ ನಿಮ್ಮದಲ್ಲ. ಮುಂದೆ ನೋಡಿ, ಲ್ಯಾಂಗ್ವೇಜ್ 1 ಇಂಗ್ಲೀಷ್ ನಿಮ್ಮದಲ್ಲ, ಉರ್ದು ನಿಮ್ಮದಲ್ಲ, ಓಕೆ ನೋಡಿ, ಹಾಗೆ ತಮಿಳ್ ನಿಮ್ಮದಲ್ಲ, ಮುಂದೆ ತೆಲುಗು ನಿಮ್ಮದಲ್ಲ, ಮರಾಠಿ ನಿಮ್ಮದಲ್ಲ, ಹಿಂದಿಯೂ ಕೂಡ ನಿಮ್ಮದಲ್ಲ, ನೋಡಿ ಸಂಸ್ಕೃತವೂ ಕೂಡ ನಿಮ್ಮದಲ್ಲ. ಇಲ್ಲಿಗೆ ಪ್ರಶ್ನೆ ಪತ್ರಿಕೆ, ಇಷ್ಟು ಪ್ರಶ್ನೆ ಪತ್ರಿಕೆಯ ಒಳಗಡೆ ನೋಡಿ, ಇಷ್ಟು ಪುಟಗಳ ಒಳಗಡೆ ನೀವು ಉತ್ತರಿಸಬೇಕಿರುವುದು ಕೇವಲ 30 ಪ್ರಶ್ನೆಗಳಿಗೆ ಮಾತ್ರ. 1ರಿಂದ 30 ಪ್ರಶ್ನೆಗಳು ನೀವು ಆಯ್ಕೆ ಮಾಡಿಕೊಂಡ ಪ್ರಥಮ ಭಾಷೆಯ ಪ್ರಶ್ನೆಗಳು. ಓಕೆ, ಚಾಲು ಮಾಡ್ತೇನೆ. ದ್ವಿತೀಯ ಭಾಷೆ ಕನ್ನಡ ಅಂತಿದೆ. ದ್ವಿತೀಯ ಭಾಷೆ ಪ್ರಾರಂಭ ಆಯ್ತು. ಈಗ ಪ್ರಥಮ ಭಾಷೆ ಮುಗೀತು, ದ್ವಿತೀಯ ಭಾಷೆ ಪ್ರಾರಂಭ. ದ್ವಿತೀಯ ಭಾಷೆ ಕನ್ನಡ ಅಂತಿದೆ. ದ್ವಿತೀಯ ಭಾಷೆ ಕನ್ನಡ ಯಾರಿಗಿದೆ ಅಂದರೆ ಉರ್ದು ಮಾಧ್ಯಮದವರು, ಮರಾಠಿ ಮಾಧ್ಯಮದವರು ತೆಗೆದುಕೊಂಡಿರ್ತಾರೆ. ಅದು ಕನ್ನಡ ಮಾಧ್ಯಮದವರಲ್ಲ.
ಅದಾದ ನಂತರ ನೀವೇನನ್ನು ಉತ್ತರಿಸಬೇಕು ದ್ವಿತೀಯ ಭಾಷೆಯಲ್ಲಿ? ದ್ವಿತೀಯ ಭಾಷೆಯಲ್ಲಿ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಇಲ್ಲಿದೆ ನೋಡಿ. ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸಬೇಕು. ದ್ವಿತೀಯ ಭಾಷೆ ಸೆಕೆಂಡ್ ಪಾರ್ಟ್ 2 ಲ್ಯಾಂಗ್ವೇಜ್ 2 ಇಂಗ್ಲೀಷ್, ಇದು ನಿಮ್ಮ ಪ್ರಶ್ನೆ ಪತ್ರಿಕೆ. ಇದಕ್ಕೆ ಸಂಬಂಧಪಟ್ಟ 30 ಪ್ರಶ್ನೆಗಳನ್ನು ನೋಡಿ. ವಿಶೇಷ ಅಂದರೆ ಇಂಗ್ಲೀಷ್ ದ್ವಿತೀಯ ಭಾಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಸಂಖ್ಯೆ 31ರಿಂದ 60ರವರೆಗೂ ಇರುತ್ತೆ. ನೆನ್ಪಿಡಿ, 31ರಿಂದ 60. ಇಲ್ಲಿ ಮತ್ತೆ ದ್ವಿತೀಯ ಭಾಷೆಯಲ್ಲಿ ಕೂಡ ಉರ್ದು ಬರುತ್ತೆ, ತಮಿಳು ಬರುತ್ತೆ, ತೆಲುಗು ಬರುತ್ತೆ, ಮರಾಠಿ ಬರುತ್ತೆ, ಮತ್ತೆ ಸೇಮ್ 8 ಭಾಷೆಗಳು ರಿಪೀಟ್ ಆಗ್ತವೆ. ಕೆಲವೊಬ್ಬರು ದ್ವಿತೀಯ ಭಾಷೆಯನ್ನು ಹಿಂದಿಯಾಗಿ ತೆಗೆದುಕೊಂಡವರು ಹಿಂದಿ, ಇಲ್ಲಿ ಹಿಂದಿ ಇದೆ, ಹಿಂದಿ ಭಾಷೆಯನ್ನು ಉತ್ತರಿಸಬಹುದು. ಅದಾದ ನಂತರ ಮುಂದೆ ನೋಡಿ ಸಂಸ್ಕೃತ ಬರುತ್ತೆ. ಅದಾದ ನಂತರ ಎಲ್ಲ ಭಾಷೆಗಳು, 8 ಪ್ರಥಮ ಭಾಷೆಗಳು, 8 ದ್ವಿತೀಯ ಭಾಷೆಗಳು, 16 ಭಾಷೆಗಳ ಪ್ರಶ್ನೆ ಪತ್ರಿಕೆ ಮುಕ್ತಾಯವಾದ ನಂತರ ನಿಮ್ಮ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಥವಾ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆ ಪ್ರಾರಂಭವಾಗುತ್ತೆ. ಈ 8 ಭಾಷೆ, 8 8 16 ಭಾಷೆಗಳ ಪ್ರಶ್ನೆ ಪತ್ರಿಕೆ ಮುಗಿಯೋದರಲ್ಲಿ 78 ಪುಟಗಳ ಪ್ರಶ್ನೆ ಪತ್ರಿಕೆ ಸಾಗಿಬಿಟ್ಟಿರುತ್ತೆ. ನೆನ್ಪಿಡಿ, ಈ 78 ಪುಟಗಳಲ್ಲಿ ನೀವು ಉತ್ತರಿಸಿರುವುದು 60 ಪ್ರಶ್ನೆಗೆ ಮಾತ್ರ. 78 ಪುಟಗಳಲ್ಲಿ ಬಹಳಷ್ಟು ಪ್ರಶ್ನೆಗಳಿವೆ, ಬೇರೆ ಬೇರೆ ಭಾಷೆಗಳಿವೆ, ಅವೆಲ್ಲವುಗಳು ನಿಮಗೆ ಸಂಬಂಧಪಟ್ಟಿಲ್ಲ. ನೀವು ಉತ್ತರಿಸಬೇಕಾಗಿದ್ದು 60 ಪ್ರಶ್ನೆಗಳಿಗೆ ಮಾತ್ರ. ಭಾಷೆ 1 ಕನ್ನಡ, ಭಾಷೆ 2 ಇಂಗ್ಲೀಷ್, ಭಾಷೆ 2 ಯಾರ್ದು ಹಿಂದಿ ಇದೆಯೋ ಹಿಂದಿ, ತಮ್ಮದೇನಿದೆಯೋ ಅದು. ಓಕೆ ಅಭ್ಯರ್ಥಿಗಳೇ, ಪಾರ್ಟ್ 3 ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಿದೆ. ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಆ ಒಂದು ಮನೋವಿಜ್ಞಾನ ಅಥವಾ ಶಿಶು ವಿಕಸನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳ ಸಂಖ್ಯೆ ಪ್ರಾರಂಭವಾಗುವುದು 61ನೇ ಪ್ರಶ್ನೆಯಿಂದ. ಎಲ್ಲಿವರೆಗೆ? 90ನೇ ಪ್ರಶ್ನೆಯವರೆಗೆ ಪ್ರಾರಂಭವಾಗುತ್ತವೆ. ನೋಡಿ ಇಲ್ಲಿದೆ 61ನೇ ಪ್ರಶ್ನೆಯಿಂದ ಪ್ರಾರಂಭವಾಗಿ ಈ ಪುಟ, ಈ ಪುಟ, ಇಲ್ಲಿಗೆ 90 ಪ್ರಶ್ನೆಗಳ ಮುಕ್ತಾಯ ಆಯಿತು. ಇಲ್ಲಿವರೆಗೂ ಈ ಪೇಪರ್ ಬಂತು. ಓಕೆ, ಅದಾದ ನಂತರ ಅದೇ ಒಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಕೆಲವರಿಗೆ ಕನ್ನಡ ಹೆಚ್ಚಿಗೆ ಬರ್ತಿರೋದಿಲ್ಲ, ಕನ್ನಡದ ಪದಗಳು ಅರ್ಥವಾಗ್ತಿರೋದಿಲ್ಲ, ಅವರು ಆಂಗ್ಲ ಭಾಷೆಯಲ್ಲಿ ಓದಿರ್ತೀರಿ. ಅವರಿಗೆ ಆಂಗ್ಲ ಭಾಷೆಯ ಬೋಧನಾ ವಿಜ್ಞಾನ ಅಥವಾ ಈ CDP child development and ಪೆಡಾಗಜಿಯನ್ನು ಆಂಗ್ಲ ಭಾಷೆಯಲ್ಲಿ ಕೂಡ ಕೊಟ್ಟಿರ್ತಾರೆ. ತಾವು ಅದನ್ನು ಕೂಡ ರೆಫರ್ ಮಾಡ್ಬೋದು ಆಂಗ್ಲ ಭಾಷೆಯಲ್ಲಿ ಓದಿರ್ತಕ್ಕಂಥವ್ರು. ಓಕೆ, ಇದಾದ ನಂತರ ಮುಂದೆ ಕೊನೆಗೆ ಪಾರ್ಟ್ 4 ಬನ್ನಿ. ಕೊನೆಗೆ ಪಾರ್ಟ್ 4 ಅಂದರೆ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ವಿಭಾಗದವರಿದ್ದರೆ ಅವರಿಗೆ ಗಣಿತ ಮತ್ತು ವಿಜ್ಞಾನ ಇರುತ್ತೆ. ನಮಗೆ ಸಮಾಜ ವಿಜ್ಞಾನ, ಕಲಾ ವಿಭಾಗದವರಿಗೆ. ಈ ಸಮಾಜ ವಿಜ್ಞಾನದಲ್ಲಿ ಪ್ರಶ್ನೆ ಸಂಖ್ಯೆ 91ರಿಂದ 150ರವರೆಗೂ ಪ್ರಶ್ನೆಗಳಿರ್ತವೆ. ಪ್ರಶ್ನೆ ಸಂಖ್ಯೆ 91ರಿಂದ 150ರವರೆಗೂ, ಅದು ಕೊನೆಯ ಭಾಗ ಆಗಿರೋದ್ರಿಂದ ಯಾವುದೇ ಭಯ ಬೇಡ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಸರಿಯಾದ ಉತ್ತರವನ್ನು ಕೊಡಿ, ನಿಮ್ಮ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಗುತ್ತೆ. ಇದನ್ನು ಕೂಡ ಆಂಗ್ಲ ಮಾಧ್ಯಮದಲ್ಲಿಯೂ ಕೂಡ ಕೊಟ್ಟಿರ್ತಾರೆ. ಕೆಲವು ಪ್ರಶ್ನೆಗಳು ತಮಗೆ ಅರ್ಥ ಆಗ್ತಿರೋದಿಲ್ಲ ಕನ್ನಡದಲ್ಲಿ ಅಂದರೆ ಆಂಗ್ಲ ಮಾಧ್ಯಮದ ಪ್ರಶ್ನೆಗಳು ಕೂಡ ಇದ್ದಾವೆ, ಅದನ್ನು ಕೂಡ ರೆಫರ್ ಮಾಡಿ ತಾವು ಎಲ್ಲ ಪ್ರಶ್ನೆಗಳಿಗೆ 150 ಪ್ರಶ್ನೆಗಳಿಗೆ ಉತ್ತರಿಸಬಹುದು.
ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಇಂತಿ ನಿಮ್ಮ MG sir. Sir, time ಮುಗಿದಿದೆ.
Okay sir, okay sir, last sir.
ಹಾಂ, ನೋಡಿ ಸರ್, ಬರ್ಕೊಳ್ಳಿ. ಪೇಪರ್ ಕೊಡಿ ಸರ್. ಕ್ವಶನ್ ಎಕ್ಸಾಮ್ ಆಯ್ತಲ್ರಿ?
Psychology ಹೆಂಗೈತ್ರಿ?
ಸೈಕಾಲಜಿನೇ ಭಾಳ ಟಫ್ ಸರ್ ನನಗೆ.
ಯಾಕ್ರಿ?
ಏನಂದ್ರೆ ಸೈಕಾಲಜಿ ತಿಳಿಯಲ್ಲ ಒಟ್ಟ.
ಏ, ನನಗೂ ಅದು ತಪ್ಪಾಯ್ತು ಬರ್ರಿ.
ಸರ್, ನೀವು ವಿಡಿಯೋ ನೋಡಿಲ್ಲ ಅನ್ಸ್ತದೆ ಸರ್. MG Friends Academy video ನೋಡ್ಬೇಕಾಗಿತ್ತು ರೀ.
ಯಾರ್ದು ರೀ?
ರೆಗ್ಯುಲರ್ ನೋಡಿ ಸರ್.